ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಹೊಸ ಕಥೆಯ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಹೊಸ ಕಥೆಯ ಹೆಸರು ನನ್ನ ನೀನು ಗೆಲ್ಲಲಾರೆ. ಈ ಕಥೆಯನ್ನು ನಾನು ಹತ್ತೊಂಬತ್ತು ವರ್ಷ ಇದ್ದಾಗ, ಅದು ಕೂಡ ನನ್ನ ಬರವಣಿಗೆ ಪ್ರಾರಂಭದ ಹಂತದಲ್ಲಿ ಬರೆದಂತಹ ಕತೆ. ಹಾಗಾಗಿ ಇದು ಅಷ್ಟೊಂದು ಮೆಚೂರ್ಡ್ ಆಗಿಲ್ಲ, ಪ್ರಬುದ್ಧತೆಯಿಂದ ಕೂಡಿಲ್ಲ. ನನ್ನ ಪ್ರಕಾರ ಒಲವಿನ ಅಭಿಸಾರಿಕೆ ಹಾಗೂ ಸರ್ವಮಂಗಳ ಮಾಂಗಲ್ಯವನ್ನು ನೀವು ಇಷ್ಟಪಟ್ಟಷ್ಟು ಈ ಕಥೆಯನ್ನು ಇಷ್ಟಪಡಲಿಕ್ಕಿಲ್ಲ ಅಂದ್ಕೊಳ್ತೀನಿ. ಯಾಕಂತ ಹೇಳಿದರೆ ಪ್ರಬುದ್ಧತೆ ಇಲ್ಲ ಅನ್ನೋ ಕಾರಣದಿಂದ. ಆದರೂ ಕೂಡ ಈ ಕತೆ ನನ್ನ ಬರವಣಿಗೆಯ ಪ್ರಾರಂಭದ ದಿನಗಳ ಕತೆ ಆಗಿರೋದ್ರಿಂದ ಯಾವಾಗಲೂ ಈ ಕತೆ ನನಗೆ ಸ್ಪೆಷಲ್ ಆಗಿ ಇರುತ್ತೆ. ಅದಕ್ಕೋಸ್ಕರನೇ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಮ್ಮ ಈ ಹೊಸ ಕಥೆಯ ಹೀರೋ ವರುಣ್. ಬೆಂಗಳೂರು ಅನ್ನೋ ಮಹಾನಗರದ ಶ್ರೀಮಂತರ ಸಾಲಿನ ಪಟ್ಟಿಯಲ್ಲಿರೋ ಹೆಸರಿನಲ್ಲಿ ಸುಧೀಂದ್ರ ಪಾಟೀಲ್ ಕೂಡ ಒಬ್ಬರು. ಅವರ ಮಗನೇ ನಮ್ಮ ಹುಡುಗ ವರುಣ್. ಸುಧೀಂದ್ರ ಸುನೇತ್ರ ದಂಪತಿಗಳ ಮುದ್ದಿನ ಮಗ, ತಂಗಿ ಸಾರಿಕಾಳ ಪ್ರೀತಿಯ ಅಣ್ಣ, ಅಜ್ಜ ಅಜ್ಜಿ ದ್ವಾರಕನಾಥ್ ಯಶೋಧರ ಮುದ್ದಿನ ಮೊಮ್ಮಗ. ಈಗಾಗಲೇ ಪಿ ಯು ಸಿಯನ್ನು ಮುಗಿಸಿ ಮುಂದಿನ ಪದವಿ ವಿದ್ಯಾಭ್ಯಾಸಕ್ಕೆಂದು ಅವನ ತಂದೆ ಕಟ್ಟಿಸಿರೋ ಕಾಲೇಜ್ ಅರುಣೋದಯ ಕಾಲೇಜ್ಗೆ ಸೇರಿದ್ದಾನೆ. ಗೋಧಿ ಬಣ್ಣದ ಸ್ಫುರದ್ರೂಪಿ ಹುಡುಗ, ದಪ್ಪನೆಯ ಹುಬ್ಬುಗಳು, ದುಂಡಗಿನ ಮುಖ, ಜಿಮ್ನಲ್ಲಿ ಪಳಗಿದ ಮೈಕಟ್ಟು, ಆರು ಅಡಿ ಎತ್ತರ, ದಪ್ಪಗೆ ಸೊಂಪಾಗಿ ಬೆಳೆದ ಕೂದಲು, ಮುಖದ ಮೇಲೆ ಯೌವನದ ಗುರುತಾಗಿ ಬೆಳೆದ ಚಿಗುರು ಮೀಸೆ. ಒಟ್ಟಿನಲ್ಲಿ ಹೇಳಬೇಕಾದರೆ ಯಾವ ಹುಡುಗಿಯನ್ನು ಬೇಕಾದರೂ ತನ್ನತ್ತ ಸುಲಭವಾಗಿ ಸೆಳೆಯುವಂಥ ಮನಮೋಹಕ ಹುಡುಗ. ಆದರೆ ಮಹಾಕೋಪಿಷ್ಟ. ಅವನ ವಯಸ್ಸೇ ಅಂಥದ್ದಲ್ಲವೇ? ಆ್ಯಟಿಟ್ಯೂಡ್ಗೆ ಇವನೇ ಟ್ರೇಡ್ಮಾರ್ಕ್. ಹೆವಿ ಆ್ಯಟಿಟ್ಯೂಡ್ ಇರೋ ಹಠಮಾರಿ ಹುಡುಗ. ಒಳ್ಳೆಯವರಿಗೆ ಒಳ್ಳೆಯವನು, ಆದರೆ ಅವನ ವಿರುದ್ಧ ತಿರುಗಿ ಬೀಳುವವರಿಗೆ ಜೀವನದಲ್ಲಿ ಮತ್ತೆ ಏಳಬಾರದಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸುತ್ತಿದ್ದ. ಇದಿಷ್ಟು ನಮ್ಮ ಹುಡುಗನ ಡೀಟೇಲ್ಸ್. ಇನ್ನು ನಮ್ಮ ಹುಡುಗಿ ವರ್ಷ, ಸುಕನ್ಯಾ ಸುಧರ್ಮ ದಂಪತಿಗಳ ಏಕೈಕ ಪುತ್ರಿ. ಸುಧರ್ಮರವರು ಮೊದಲು ಪ್ರೌಢಶಾಲೆಯಲ್ಲಿ ಕನ್ನಡ ಅಧ್ಯಾಪಕರಾಗಿದ್ದರು. ಈಗ ವೃತ್ತಿ ಜೀವನಕ್ಕೆ ರಿಟೈರ್ಡರಾಗಿದ್ದಾರೆ. ಹಾಗಾಗಿ ಅಕ್ಕಪಕ್ಕದ ಮಕ್ಕಳಿಗೆ ಟ್ಯೂಷನ್ ಕೊಡುತ್ತಾರೆ. ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ಹುಡುಗಿ ಹಲವಾರು ಕನಸುಗಳನ್ನು ಕಂಡು ಮುಂದಿನ ಪದವಿ ವಿದ್ಯಾಭ್ಯಾಸಕ್ಕೆಂದು ಅರುಣೋದಯ ಕಾಲೇಜ್ಗೆ ಸೇರಿದ್ದಾಳೆ. ದುಂಡು ಮುಖ, ಗೋಲಿಯಂಥ ಕಣ್ಣುಗಳು, ಗಿಳಿಯ ಮೀ ಗಿಳಿಯ ಮೂಗಿನಂಥ ಉದ್ದನೆಯ ಮೂಗು, ದುಂಬಿಯಂಥ ಕೆಂದುಟಿಗಳು, ಬೆನ್ನಿನವರೆಗೆ ಇಳಿಬಿಟ್ಟ ದಪ್ಪ ಕೂದಲು, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ನಮ್ಮ ಹುಡುಗಿ ಸ್ವಭಾವದಲ್ಲಿ ನಮ್ಮ ಹುಡುಗನಿಗೆ ಫುಲ್ ಉಲ್ಟಾ. ಅನ್ಯಾಯನ ಸಹಿಸುವವಳಲ್ಲ ನಮ್ಮ ಹುಡುಗಿ. ತಪ್ಪು ಮಾಡೋರು ಅದು ಯಾರಾದರೂ ಸರಿನೇ.
ಆದರೆ ನಮ್ಮ ಹುಡುಗ ಮೊದಲೇ ಹೇಳಿದ ಹಾಗೆ ದುರಹಂಕಾರಿ. ಅದು ನಿಮಗೆ ಮುಂದೆ ಕತೆ ಓದುವಾಗ ಗೊತ್ತಾಗುತ್ತೆ ಬಿಡಿ. ಅವ ಪೂರ್ವ ಆದರೆ ಇವಳು ಪಶ್ಚಿಮ. ವಿದ್ಯೆಗೆ ವಿನಯನೇ ಭೂಷಣ ಅಂತ ನಮ್ಮ ಹುಡುಗಿ ಹೇಳಿದರೆ ಅಂತಸ್ತಿಗೆ ಅಹಂಕಾರನೇ ಅಲಂಕಾರ ಅಂತಾನೆ ನಮ್ಮ ಹುಡುಗ. ಇದಿಷ್ಟು ನಮ್ಮ ಹುಡುಗ ಹುಡುಗಿ ಮತ್ತು ಅವರ ಕುಟುಂಬದ ಸದಸ್ಯರ ಪರಿಚಯ. ಒಟ್ಟಿನಲ್ಲಿ ಇವರಿಬ್ಬರು ಮುಖಾಮುಖಿಯಾದರೆ ಮೂರನೇ ವಿಶ್ವಯುದ್ಧ ನಡೆಯೋದಂತೂ ಗ್ಯಾರಂಟಿ. ಪುಟ್ಟ, ಏಳು ಕಂದ, ಗಂಟೆ ಏಳಾಯಿತು. ಇವತ್ತು ನಿನ್ನ ಮೊದಲನೇ ದಿನ ಕಾಲೇಜ್ನಲ್ಲಿ. ಹೀಗೆ ಮೊದಲನೇ ದಿನನೇ ಯಾರಾದರೂ ತಡ ಮಾಡ್ಕೊಂಡು ಹೋಗ್ತಾರಾ? ಎದ್ದೇಳು ಪುಟ್ಟ, ನಿಮ್ಮ ತಂದೆಗೆ ಗೊತ್ತಾದರೆ ಸಿಟ್ಟು ಮಾಡ್ಕೊಳ್ತಾರೆ. ಅವ್ರು ಹೇಗೆ ಅಂತ ನಿಂಗೂ ಗೊತ್ತಲ್ವಾ, ಏಳು ಮೇಲೆ ಎಂದು ಮಗನನ್ನು ಎಬ್ಬಿಸುವ ಪ್ರಯತ್ನವನ್ನು ಮಾಡಿದರು ಸುನೇತ್ರ. ಪ್ಲೀಸ್ ಮಮ್ಮಿ, ನನಗೆ ನಿದ್ದೆ ಬರ್ತಾ ಇದೆ, ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಆಮೇಲೆ ಕಾಲೇಜ್ಗೆ ಹೊರಡ್ತೀನಿ. ಕಾಲೇಜೇನು ಇಷ್ಟು ಬೇಗ ಓಪನ್ ಆಗಲ್ಲ. ನಾನಿಷ್ಟು ಬೇಗ ಹೋಗಿ ಅಲ್ಲಿ ವಾಚ್ಮ್ಯಾನ್ ಥರ ಕಾಲೇಜ್ ಗೇಟ್ ಕಾಯಿಲ್ಲ. ಪ್ಲೀಸ್ ಮಮ್ಮಿ, ಡಿಸ್ಟರ್ಬ್ ಮಾಡಬೇಡ ಎಂದು ಹೇಳಿ ಬೆಡ್ಶೀಟನ್ನು ಇನ್ನಷ್ಟು ಮುಖಕ್ಕೆ ಎಳೆದುಕೊಂಡು ಮಲಗಿದನು ವರುಣ್. ಸಾಕು ಮಲಗಿದ್ದು, ಏಳು ಮೇಲೆ, ನಿನ್ನನ್ನು ಮುದ್ದು ಮಾಡಿದ್ದು ಅತಿಯಾಯಿತು. ಅಜ್ಜ ಅಜ್ಜಿ ಆಗಲೇ ಎದ್ದು ಹಾಲ್ನಲ್ಲಿ ಪೇಪರ್ ಓದ್ತಾ ಕೂತಿದ್ದಾರೆ. ಅಷ್ಟೇ ಯಾಕೆ, ನಿನ್ನ ತಂಗಿ ಸಾರಿಕಾ ಅವಳು ಕೂಡ ಬೇಗ ಎದ್ದು ಸ್ನಾನ ಮಾಡಿ ಕಾಲೇಜ್ಗೆ ರೆಡಿ ಆಗ್ತಾ ಇದ್ದಾಳೆ. ಅವಳು ನಿಂಗಿಂತ ಚಿಕ್ಕವಳು, ಅವಳನ್ನು ನೋಡಿ ನೀನು ಕಲಿ, ಈಗ ಮೊದಲು ಎದ್ದೇಳು ಎಂದು ಹೇಳಿ ಮಗನ ಮೇಲಿದ್ದ ಬೆಡ್ಶೀಟನ್ನು ಎಳೆದು ತೆಗೆದರು ಸುನೇತ್ರ. ಏನು ಮಮ್ಮಿ ನೀನು ನೆಮ್ಮದಿಯಾಗಿ ಮಲಗೋಕ್ಕೂ ಬಿಡಲ್ಲ ಎಂದು ಗೊಣಗಿಕೊಳ್ಳುತ್ತಲೇ ಎದ್ದು ಬಾತ್ರೂಮ್ಗೆ ಹೋದನು ವರುಣ್. ಅವನ ಬೆಡ್ ಮೇಲೆ ಬಿದ್ದಿದ್ದ ಬೆಡ್ಶೀಟನ್ನೆಲ್ಲ ಮಡಚುತ್ತಾ, ವಾರದ ಕೊನೆಯಲ್ಲಿ ನೈಟ್ ಪಾರ್ಟಿಗೆ ಅಂತ ಫ್ರೆಂಡ್ಸ್ ಜೊತೆ ಹೋಗೋದು, ಮಧ್ಯರಾತ್ರಿ ಆಗುವಾಗ ಮನೆಗೆ ಬರೋದು, ಮತ್ತೆ ನಿದ್ದೆ ಬರ್ದೇ ಇರುತ್ತಾ ಬೆಳಿಗ್ಗೆ, ಅದೇನು ಹುಡುಗನೋ ಏನೋ. ಇದೆಲ್ಲ ಸರಿ ಆಗಬೇಕಂದ್ರೆ ಆದಷ್ಟು ಬೇಗ ಈ ಮನೆಗೊಂದು ಸೊಸೆ ಬರಬೇಕು. ಆದರೆ ಅದಕ್ಕಿನ್ನೂ ಎಷ್ಟು ಸಮಯ ಇದೆಯೋ ಏನೋ. ಆಗ ಅವಳೇ ಇವನಿಗೆ ಮೂಗ್ದಾರ ಹಾಕಿ ಸರಿಯಾದ ದಾರಿಗೆ ತರ್ತಾಳೆ. ಇವನನ್ನು ಕಟ್ಕೊಳ್ಳೋ ಆ ಹುಡುಗಿ ಅದೆಲ್ಲಿದ್ದಾಳೋ ಎನ್ನುತ್ತಾ ಮಡಚಿಟ್ಟ ಬೆಡ್ಶೀಟನ್ನು ಅಲ್ಲಿಯೇ ಇಟ್ಟು ಅಡುಗೆ ಕೋಣೆಗೆ ಹೋದರು ಸುನೇತ್ರ. ಸಮಸ್ತ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೆ, ಶುಭ ನಮೋ ಮೋಕ್ಷ ಪ್ರದಾಯಿಕ, ವೀಣು ನಮಃ ಸಂತಸ ಪ್ರದಾಯಿಕ ಎಂದು ಮಂತ್ರವನ್ನು ಹೇಳುತ್ತಾ ತುಳಸಿ ಕಟ್ಟೆಗೆ ಸುತ್ತು ಬರುತ್ತಿದ್ದಳು ವರ್ಷ. ವರ್ಷ, ಆಯ್ತೇನೆ ನಿನ್ನ ತುಳಸಿ ಪೂಜೆ? ಅದೆಷ್ಟು ಅಂತ ಸುತ್ತು ಬರ್ತೀಯ ತುಳಸಿ ಕಟ್ಟೆಗೆ? ಸಾಕು ಬಾ, ಕಾಲೇಜ್ಗೆ ಹೊತ್ತಾಯಿತು, ಲೇಟಾಗಿ ಹೋಗಬೇಡ, ಬೇಗ ಬಾ, ತಿಂಡಿ ತಿಂದು ಹೊರಡು ಎಂಬ ತಾಯಿ ಸುಕನ್ಯರ ಮಾತು ಕಿವಿಗೆ ಬಿದ್ದೊಡನೆಯೇ, ಸರಿನಮ್ಮ ಬಂದೇ ಇರು, ತುಳಸಿ ಕಟ್ಟೆಗೆ ಸುತ್ತ ಬರ್ತಾ ಇದ್ದೀನಿ, ಮೂರನೇ ಸುತ್ತ ಆಗೋಯ್ತು, ಈಗೋ ಬಂದೆ ಎಂದು ಹೇಳುತ್ತಾ ಮನೆಯೊಳಗೆ ಹೋದಳು ವರ್ಷ. ಅದೇನೇ ಅದು, ಒಳ್ಳೆ ಮದುವೆ ಆಗಿರೋರ್ ಥರ ಯಾವಾಗ ನೋಡಿದ್ರೂ ತುಳಸಿ ಕಟ್ಟೆಗೆ ಸುತ್ತು ಬರ್ತಾನೆ ಇರ್ತೀಯ? ನೀನು ಸುತ್ತು ಬರೋ ಬದಲು ಯಾರಾದರೂ ಮದುವೆ ಆಗಿರೋ ಹೆಣ್ಮಗಳು ಸುತ್ತು ಬರ್ತಾ ಇದ್ದಿದ್ರೆ ಇಷ್ಟೊತ್ತಿಗೆ ಅವಳ ಗಂಡನಿಗೆ ಶ್ರೇಯಸ್ಸು ಸಿಕ್ಕಿ ಆಯಸ್ಸು ಕೂಡ ಜಾಸ್ತಿ ಆಗ್ತಿತ್ತು. ಸರಿ, ಈಗಲಾದರೂ ಹೋಗಿ ರೆಡಿಯಾಗಿ ಬಾ ಎಂದರು ಸುಕನ್ಯಾ.
ಅಯ್ಯೋ ಗೊತ್ತಮ್ಮ, ಇವತ್ತು ಕಾಲೇಜ್ ಸ್ಟಾರ್ಟ್ ಅಂತ, ಅದನ್ನೇ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀಯಾ? ನಿನ್ನ ಮಗಳು ಕಾಲೇಜ್ಗೆ ಆಗಲಿ ಸ್ಕೂಲ್ಗೆ ಆಗಲಿ ಯಾವತ್ತಾದರೂ ಲೇಟಾಗಿ ಹೋಗಿದ್ದಾಳಾ? ಇಲ್ಲ ತಾನೆ? ಮತ್ತೆ ನೀನ್ಯಾಕೆ ಒಳ್ಳೆ ಇರುವೆ ಬಿಟ್ಕೊಂಡವರ ಹಾಗೆ ಆಡ್ತಾ ಇದ್ದೀಯಾ ಎಂದಳು ವರ್ಷ. ಹೆಂಡತಿ ಮತ್ತೆ ಮಗಳ ಮಾತುಕತೆಯನ್ನು ಆಲಿಸಿದ ಸುಧರ್ಮರವರು, ಏನಾಯ್ತಮ್ಮ ವರ್ಷ, ಬೆಳಿಗ್ಗೆ ಬೆಳಿಗ್ಗೆನೆ ಶುರು ಮಾಡಿಕೊಂಡ್ರಾ ನಿಮ್ಮ ಜಗಳನ ಎಂದರು ನಗುತ್ತಾ. ಮತ್ತೆ ನೋಡಪ್ಪ ಅಮ್ಮನ್ನ, ನಿಂಗೂ ಗೊತ್ತಲ್ಲಪ್ಪ ನಾನು ಎಲ್ಲಿಗೆ ಹೋಗೋಕ್ಕಿದ್ರೂ ಮೊದಲು ತುಳಸಿ ಕಟ್ಟೆಗೆ ಪೂಜೆ ಮಾಡಿನೇ ಹೋಗೋದಂತ. ಆದರೆ ಈ ಅಮ್ಮ ಆವಾಗದಿಂದ ನನಗೆ ಬೈತಾನೇ ಇದ್ದಾರೆ ಎಂದು ತಂದೆಯ ಬಳಿ ದೂರಿತ್ತಳು ವರ್ಷ. ಸರಿ ನಮ್ಮ ತಾಯಿ, ನಂದೇ ತಪ್ಪು, ಈಗಲಾದರೂ ಹೋಗಿ ರೆಡಿ ಆಗ್ತೀಯಾ? ನೀವು ತಂದೆ ಮಗಳು ಒಂದೇ ಟೀಮ್ ಅಂತ ಗೊತ್ತಿದ್ರೂ ಕೂಡ ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ ಎನ್ನುತ್ತಾ ಹಣೆಗೆ ಚಚ್ಚಿಕೊಂಡು ಅಡುಗೆ ಕೋಣೆಗೆ ಹೋದರು ಸುಕನ್ಯಾ. ಸುಧರ್ಮರವರು ನಗುತ್ತಾ, ಈಗ ಸಮಾಧಾನನಾ? ಸರಿ ಪುಟ್ಟ, ನೀನಿನ್ನು ಹೋಗಿ ರೆಡಿಯಾಗು, ಆಮೇಲೆ ನಿಮ್ಮಮ್ಮಂಗೆ ಮತ್ತೆ ಸಿಟ್ಟು ಬರುತ್ತೆ ಎಂದು ಹೇಳಿ ಮಗಳ ತಲೆಯನ್ನು ನೇವರಿಸಿದರು. ಸರಿನಪ್ಪ, ನಾನು ಹೋಗ್ತೀನಿ, ಹೋಗಿ ರೆಡಿ ಆಗ್ತೀನಿ ಎಂದು ಹೇಳಿ ಕೋಣೆಗೆ ಹೊರಟ ವರ್ಷ ಆಕಾಶ್ ನೀಲಿ ಬಣ್ಣದ ಚೂಡಿದಾರ್ ತೊಟ್ಟು ಅದಕ್ಕೆ ಒಪ್ಪುವಂಥ ಬಿಳಿ ಬಣ್ಣದ ಪ್ಯಾಂಟ್ ಹಾಕಿ ಅದೇ ಬಣ್ಣದ ದುಪ್ಪಟ್ಟ ಹಾಕಿ ರೆಡಿಯಾಗಿ ಡೈನಿಂಗ್ ಟೇಬಲ್ನ ಬಳಿ ಬಂದು, ಅಮ್ಮ ನಾನು ರೆಡಿ, ಬೇಗ ತಿಂಡಿತಾ, ಹಾಗೆ ಟಿಫಿನ್ ಬಾಕ್ಸ್ಗೂ ಹಾಕು, ಹೊತ್ತಾಯಿತು ಎಂದಳು. ಓಹೋ, ಈಗ ನಿಂಗೆ ಹೊತ್ತಾಗ್ತಾ ಇದೆಯಾ? ಮತ್ತೆ ಆವಾಗದಿಂದ ನಾನು ಬಾಯಿ ಬಡ್ಕೊಳ್ತಾ ಇದ್ದೆ ಲೇಟ್ ಆಯಿತು ಹೊರಡು ಅಂತ, ಅದು ನಿಂಗೆ ಕೇಳಿಸ್ಲಿಲ್ವಾ? ಹೇಳೋದನ್ನು ಕೇಳಿಕೆ ಇಲ್ಲ, ಆಮೇಲೆ ಲೇಟ್ ಆಯ್ತಂತ ಅರ್ಧಂಬರ್ಧ ತಿಂದು ಹೋಗೋದು ಎಂದು ಮಗಳ ಮೇಲೆ ಸಿಡುಕುತ್ತಲೇ ತಟ್ಟೆಗೆ ಇಡ್ಲಿ ಚಟ್ನಿ ಹಾಕಿ ಗಂಡ ಮಗಳ ಮುಂದಿಟ್ಟರು ಸುಕನ್ಯಾ. ಸಾಕು ಸುಮ್ಮನಿರು ಸುಕನ್ಯಾ, ಅದೆಷ್ಟು ಅಂತ ಮಗುಗೆ ಬೈತೀಯ? ಅವಳು ಯಾವತ್ತಾದರೂ ಲೇಟಾಗಿ ಸ್ಕೂಲಿಗೆ ಕಾಲೇಜ್ಗೆ ಹೋಗಿದ್ದಾಳಾ? ಇಲ್ಲ ತಾನೆ? ಅವಳು ನನ್ನ ಮಗಳು ಜಾಣೆ, ಎಲ್ಲದರಲ್ಲೂ ಹುಷಾರು ಎಂದು ಹೇಳಿ ಮಗಳ ಪರ ವಹಿಸಿಕೊಂಡರು ಸುಧರ್ಮ. ಸರಿಯಾಗಿ ಹೇಳಿದ್ರಿ ಅಪ್ಪ ನೀವು, ನನ್ನ ಮುದ್ದು ಅಪ್ಪ ಎಂದು ಹೇಳಿದ ವರ್ಷ ತಟ್ಟೆಯಲ್ಲಿದ್ದ ತಿಂಡಿಯನ್ನು ಖಾಲಿ ಮಾಡಿ ಕೈ ತೊಳೆದು ಟಿಫಿನ್ ಬಾಕ್ಸನ್ನು ಬ್ಯಾಗಿಗೆ ತುಂಬಿಕೊಂಡು ತಂದೆ ತಾಯಿಯ ಆಶೀರ್ವಾದ ಪಡೆದು ನಾನಿನ್ನು ಬರ್ತೀನಿ ಎಂದು ಹೇಳಿ ಕಾಲೇಜ್ಗೆ ಹೊರಟಳು. ಹುಷಾರು ಕಣೆ, ಜೋಪಾನ ಎಂದರು ಹಿಂದೆಯಿಂದ ಸುಕನ್ಯಾ ಸುಧರ್ಮ ದಂಪತಿಗಳು. ಈ ಕಡೆ ವರುಣ್ ಸ್ನಾನ ಮುಗಿಸಿ ಜೀನ್ಸ್ ಪ್ಯಾಂಟ್ ಮೇಲೊಂದು ಬಿಳಿ ಬಣ್ಣದ ಟೀ ಶರ್ಟ್ ಹಾಕಿ ಬ್ಯಾಗನ್ನು ಹೆಗಲಿಗೆ ಏರಿಸಿಕೊಂಡು ಕೂದಲಿಗೆ ಜೆಲ್ ಹಾಕಿ ಕಾರ್ ಕೀಯನ್ನು ಕೈಯಲ್ಲಿ ತಿರುಗಿಸಿಕೊಂಡು ರೂಮಿನಿಂದ ಸಿಳ್ಳೆ ಹೊಡೆಯುತ್ತಾ ಮೆಟ್ಟಿಲಿಳಿದುಕೊಂಡು ಬಂದನು. ಓ ಮೊಮ್ಮಗನೇ ಬಂದ್ಯಾ, ಬಾರೋ, ಏನು ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದ್ದೀಯಾ? ಓ ಇವತ್ತು ನಿನಗೆ ಕಾಲೇಜ್ ಸ್ಟಾರ್ಟ್ ಅಲ್ವಾ, ಮೊದಲನೇ ದಿನ ಬೇರೆ, ಅದಕ್ಕೆ ಸಾಹೇಬ್ರು ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿರೋದು ಎಂದರು ಅಜ್ಜ ದ್ವಾರಕನಾಥ್. ಹೌದೌದು, ಒಳ್ಳೆ ಫಂಕ್ಷನ್ಗೆ ಹೋಗೋ ಥರ ರೆಡಿಯಾಗಿದ್ದಾನೆ. ನೀನೇನು ಮದುವೆಗೆ ಹುಡುಗಿನ ನೋಡೋದಕ್ಕೆ ಹೋಗ್ತಾ ಇದ್ದೀಯಾ ಅಥವಾ ಓದೋಕ್ಕೆ ಕಾಲೇಜ್ಗೆ ಹೋಗ್ತಾ ಇದ್ದೀಯಾ ಈ ಥರ ರೆಡಿಯಾಗಿ ಎಂದು ನಗುತ್ತಾ ವರುಣ್ನ ಕಾಲೆಳೆದಳು ಅವನ ಮುದ್ದಿನ ತಂಗಿ ಸಾರಿಕಾ. ಹೌದು ಕಣೆ, ಮದುವೆಗೆ ಹುಡುಗಿನ ನೋಡೋದಕ್ಕೇ ಹೋಗ್ತಾ ಇದ್ದೀನಿ.
ಏನಿವಾಗ ನಿಂಗೇನು ಪ್ರಾಬ್ಲಮ್ಮಾ? ಇಲ್ಲ ತಾನೆ? ಬಂದ್ಬಿಟ್ಲು ನನಗೆ ಬುದ್ಧಿ ಹೇಳೋಕೆ. ತೆಪ್ಪಗೆ ತಿಂಡಿ ತಿಂದು ಸುಮ್ಮನೆ ಕಾಲೇಜ್ಗೆ ಹೋಗು, ನನ್ನ ಕಾಲೆಳಿ ಬೇಡ ಎಂದು ಹೇಳಿ ತಂಗಿಯ ತಲೆ ಮೇಲೆ ತನ್ನ ಕೈಯಿಂದ ಮೆಲ್ಲಗೆ ಮೊಟಕಿದನು ವರುಣ್. ಅಯ್ಯೋ ಅಮ್ಮ, ಇಲ್ಲಿ ನೋಡಮ್ಮ ನಿನ್ನ ಮಗನನ್ನ ಸುಮ್ಮ ಸುಮ್ಮನೆ ತಲೆಗೆ ಹೊಡಿತಾ ಇದ್ದಾನೆ ಎಂದಳು ಸಾರಿಕಾ ತಲೆಯನ್ನು ಉಜ್ಜಿಕೊಳ್ಳುತ್ತಾ. ಶುರು ಮಾಡ್ಕೊಂಡ್ರ ನಿಮ್ಮ ಜಗಳನ ಬೆಳಿಗ್ಗೆ ಬೆಳಿಗ್ಗೆನೆ? ವರುಣ್, ಯಾಕೋ ಅವಳಿಗೆ ಕುಟ್ಟಿ ಹಾಕ್ತೆ ತಲೆಗೆ? ಸಾರಿಕಾ, ನೀನ್ಯಾಕೆ ಅವನ ಕಾಲೆಳಿತೀಯಾ? ನಿಮಗೆ ಸುಮ್ಮನೆ ತಿಂಡಿ ತಿಂದು ಕಾಲೇಜ್ಗೆ ಹೋಗೋಕೆ ಆಗಲ್ವಾ? ಯಾವಾಗ ನೋಡಿದ್ರೂ ಒಳ್ಳೆ ನಾಯಿ ಬೆಕ್ಕು ಥರ ಕಚ್ಚಾಡ್ತಾ ಇರ್ತೀರಾ ಎಂದು ಹೇಳುತ್ತಲೇ ಎಲ್ಲರ ತಟ್ಟೆಗೆ ತಿಂಡಿ ಬಡಿಸಿದರು ಸುನೇತ್ರ. ಅಷ್ಟರಲ್ಲಿ ಮನೆಯ ಯಜಮಾನನಾದ ಸುಧೀಂದ್ರ ಪಾಟೀಲ್ರು ಬಂದರು. ತಕ್ಷಣ ಮನೆಯಲ್ಲಿದ್ದವರೆಲ್ಲರೂ ಸುಮ್ಮಗಾಗಿ ತಮ್ಮ ತಮ್ಮ ತಟ್ಟೆಯಲ್ಲಿದ್ದ ತಿಂಡಿಯನ್ನು ತಿನ್ನತೊಡಗಿದರು. ಅಲ್ಲಿ ತನಕ ಜಗಳ ಮಾಡುತ್ತಿದ್ದ ವರುಣ್, ಸಾರಿಕಾ ಕೂಡ ಸುಮ್ಮಗಾದರು. ಸುಧೀಂದ್ರ ಪಾಟೀಲರು ಬಹಳ ಗೌರವಾನ್ವಿತ ವ್ಯಕ್ತಿ, ಬಹಳ ಒಳ್ಳೆಯ ವ್ಯಕ್ತಿ ಕೂಡ. ಅವರ ನಡೆನುಡಿಗಳಲ್ಲಿ ಗತ್ತು ಗಾಂಭೀರ್ಯ ಯಾವಾಗಲೂ ಇರುತ್ತದೆ. ಅಶಿಸ್ತನ್ನು ಎಂದಿಗೂ ಸಹಿಸಲಾರರು. ಹಾಗಾಗಿ ಮನೆಯವರೆಲ್ಲ ಅವರಿಗೆ ಹೆದರುತ್ತಿದ್ದರು. ನಮ್ಮ ಹೀರೋ ಕೂಡ ಅಷ್ಟೇ, ಅವನು ಬಗ್ಗುವುದು ಅವರಿಗೆ ಮಾತ್ರ. ಮುಂದುವರಿಯುವುದು. ಹೇಗನ್ನಿಸ್ತು ಮೊದಲ ಎಪಿಸೋಡ್? ನಿಮಗೆ ಸ್ಟಾರ್ಟಿಂಗಲ್ಲೇ ಗೊತ್ತಾಗಿರಬಹುದು ಇದು ಕಾಲೇಜ್ ಲವ್ ಸ್ಟೋರಿ ಅಂತ. ಹೌದು, ಯಾಕಂತ ಹೇಳಿದರೆ ಆಗ ನಾನು ಕೂಡ ಡಿಗ್ರಿಗೆ ಫಸ್ಟ್ ಜಾಯಿನ್ ಆಗಿದ್ದೆ. ಆ ಟೈಮಲ್ಲಿ ಬರೆದಂತಹ ಕತೆ ಇದು. ನನ್ನ ಡಿಗ್ರಿ ಎಂಡಲ್ಲಿ ಬರೆದಿರುವಂತಹ ಕತೆ ಸರ್ವಮಂಗಳ ಮತ್ತು ಒಲವಿನ ಅಭಿಸಾರಿಕೆ. ಹಾಗಾಗಿ ಅದಕ್ಕೆ ಮತ್ತು ಈ ಕತೆಗೆ ಬಹಳಷ್ಟು ಡಿಫ್ರೆನ್ಸಸ್ ಇದೆ, ಮೆಚೂರ್ಡ್ ರೈಟಿಂಗ್ಸ್ ಇಲ್ಲ ಇದರಲ್ಲಿ, ಅದರಲ್ಲಿ ಅದೇ ಇದೆ. ಬಟ್ I hope ನಿಮಗೆಲ್ಲ ಇಷ್ಟ ಆಗಬಹುದು ಹೋಗ್ತಾ ಹೋಗ್ತಾ. ಯಾಕಂತ ಹೇಳಿದರೆ ಪ್ರತಿಲಿಪಿ ಆ್ಯಪಲ್ಲಿ ನನಗೆ ತುಂಬ ಸೂಪರ್ ಫ್ಯಾನ್ಸ್ಗಳನ್ನಾಗಲಿ ಫ್ಯಾನ್ಸ್ಗಳನ್ನಾಗಲಿ ರೀಡಿಂಗ್ಸನ್ನಾಗಲಿ ತಂದುಕೊಟ್ಟಂತಹ ಕಥೆಯೇ ಫಸ್ಟಿಗೆ ಇದೆ ನನಗೆ ರೈಟಿಂಗ್ ಸ್ಟಾರ್ಟ್ ಮಾಡಿದಂತಹ ಪ್ರಾರಂಭದ ದಿನಗಳಲ್ಲಿ. ಸೊ ನಿಮಗೆ ಇಷ್ಟ ಆಗಬಹುದು ಅಂದ್ಕೊಳ್ತೀನಿ. ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು.